ಹಾಯ್ ಎಲ್ಲರಿಗೂ ನಮಸ್ತೆ, welcome back my YouTube channel. ಇದು ಡೈಲಿ ವ್ಲಾಗ್ ಚಾಲೆಂಜಿನ ನಾಲ್ಕನೇ ದಿನ. ಸೌತೆಕಾಯಿ, ನಿಂಬೆಹಣ್ಣು, ಶುಂಠಿ, ಹನಿ ಬಳಸ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ಇನ್ನು ಟಿಫನಿಗೆ ಸಿಂಪಲ್ಲಾಗಿ ಓಟ್ಸ್ ಮಾಡ್ಕೊಂಡಿದ್ದೆ. ಆದರೆ ಮನೆಯವರಿಗೆಲ್ಲ ಗೋಧಿ ದೋಸೆ ಮಾಡ್ಕೊಂಡಿದ್ದೆ ನಾನು. ಸೌತೆಕಾಯಿ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತೇಳಿ ಆವಾಗವಾಗ ಈ ರೀತಿ ಮಾಡ್ಕೊತ ಕುಡಿತಾ ಇರ್ತೀನಿ. ಇದು ಹೀಟಾದರೆ ತಂಪು ಮಾಡುತ್ತೆ, ಹಾಗೆ ಸ್ಕಿನ್ನಿಗೂ ಒಳ್ಳೆಯದಲ್ವ, ಹಾಗಾಗಿ ವಾರಕ್ಕೊಂದು ನಾಲ್ಕು ಸಲ ಮಾಡ್ಕೊಳ್ತಾ ಇರ್ತೀನಿ ನಾನು ಈ ರೀತಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ, ನಂತರ ಒಂದು ಗ್ಲಾಸಿಗೆ ಹಾಕ್ಕೊತೀನಿ. ನೀವು ಬೇಕಿದ್ದರೆ ಶೋಧಿಸ್ಕೋಬೋದು, ನಾನಿಲ್ಲಿ ಶೋಧಿಸ್ಕೊಳೋದಿಲ್ಲ, ಹಾಗೆ ಕುಡಿತೀನಿ, ತುಂಬ ಚೆನ್ನಾಗಿರುತ್ತೆ. ಪುದೀನ ಹಾಕ್ಕೊಬೇಕಾಗಿತ್ತು, ನಾನು ಸ್ಕಿಪ್ ಮಾಡಿದ್ದೀನಿ. ನನಗೆ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆನೇ ಆ ಫ್ಲೇವರ್ ಕುಡಿಯೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಪುದೀನ ಹಾಕ್ಕೊಂಡಿಲ್ಲ ಹಾಕ್ಕೊಂಡಿಲ್ಲ. ನೀವು ಬೇಕಿದ್ದರೆ ಹಾಕ್ಕೋಬೋದು. ಊರಿಂದ ಅವರೆಕಾಯಿ ತಂದಿದ್ನಲ್ಲ, ಅದೊಂದಿಷ್ಟು ಉಳಿದಿದ್ವು, ಅದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಬಾಡಿದಂಗಿದ್ದಾವೆ, ಸರಿಯಾಗಿ ಕಾಳು ಬಿಡಿಸ್ತಾನೆ ಬಿಡ್ಸೋಕ್ಕೆ ಬರೋದು ಬರ್ತಾ ಇಲ್ಲ. ಇದು ಭಾಳಷ್ಟು ತಂದಿದ್ದೆ, ಖಾಲಿಯಾಗಿರಲಿಲ್ಲ, ಹಾಗಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಕೆಲಸ ಆಗುತ್ತೆ, ತುಂಬ ಟೈಮ್ ಹಿಡಿಯುತ್ತಪ್ಪ ಈ ಥರ ಬಿಡಿಸೋ ಕಾಳುಗಳೇನಾದರೂ ಬಿಡಿಸೋ ಅವೆಲ್ಲ ಇದ್ದರೆ ತುಂಬ ಟೈಮ್ ಹಿಡಿಯುತ್ತೆ ಇವು. ಅವರೆಕಾಳು ಒಂದು ಪಕ್ಷ ಪರವಾಗಿಲ್ಲ, ತೊಗರಿ ಕಾಳು ಏನಾದರೂ ಬಿಡಿಸ್ಬೇಕು ಅಂತಂದರೆ ಇಡೀ ದಿನ ಅದಕ್ಕೆ ಆಗುತ್ತೆ. ತುಂಬ ಹೊತ್ತು ಬೇಕು ಕಾಳುಗಳು ಬಿಡಿಸೋಕ್ಕೆ, ಸೊಪ್ಪು ಸೋಸೋದಕ್ಕಾಗಿರಲಿ, ಅದಕ್ಕೆ ಅಂತ ಬೇರೆ ಸಪ್ರೇಟಾಗಿ ಟೈಮ್ ತೆಗೆದಿಡ್ಬೇಕು ನಾವು. ಅವರೆಕಾಯಿ ಆಗಲೇ ಬಾಡಿದೆ ನೋಡಿ, ಒಂದಿನ ಎರಡು ದಿನ ಅಷ್ಟೇ ಇದಕ್ಕೆ ಆಯಸ್ಸು ಫ್ರೆಶ್ ಆಗಿರೋದಕ್ಕೆ. ಕಾಳು ಮಾತ್ರ ಒಳಗೆ ಹಂಗೆ ಇದೆ, ಚೆನ್ನಾಗಿದೆ, ಮೇಲೆ ಮಾತ್ರ ಸಿಪ್ಪೆ ಬಾಡಿದೆ ಅಷ್ಟೇ. ನನಗಂತೂ ಈ ಅವರೆಕಾಯಿ ಎಲ್ಲ ಬಿಡಿಸ್ಕೊಳ್ಬೇಕಾದ್ರೆ ಯಾವಾಗ ಮುಗಿಯುತ್ತಪ್ಪ ಅಂತ ಅನಿಸ್ತಿರುತ್ತೆ, ಯಾಕೆಂದರೆ ಅಷ್ಟು ಪೇಷನ್ಸ್ ಚೆಕ್ ಮಾಡುತ್ತೆ ಇದು. ಕಾಳು ಬಿಡಿಸೋದು ತುಂಬ ಕಷ್ಟನಪ್ಪ. ನಮ್ಮ ಮನೆಯವ್ರು ಮಾತ್ರ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತಾ ಅಂತ ಕೇಳ್ತಾರೆ. ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ, ಬಿಡಿಸಬೇಕಾದ್ರೆ ಕಷ್ಟ.
ಇವತ್ತು ಹೋಮ್ ಮೇಡ್ ಪೀನಟ್ ಬಟರ್ನ ನಾನು ಮಾಡ್ಕೊಳ್ತಾ ಇದ್ದೀನಿ ಮನೆಯಲ್ಲೇ. ಒಂದೊಂದು ಸಲ ಚಪಾತಿಗೆ ಹಚ್ಕೊಂಡು ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನನಗೆ ಆ ರೀತಿಯೇ ಹಚ್ಕೊಂಡು ತಿನ್ನೋದಕ್ಕೆ ಇಷ್ಟ. Peanut butter ಆಗಿರಲಿ ಇಲ್ಲ ಬೆಣ್ಣೆ ಆಗಿರಲಿ, ಚಪಾತಿಗೆ ಹಚ್ಕೊಂಡು ತಿನ್ನೋದಕ್ಕೆ ಇಷ್ಟ. ಪಲ್ಯಗಿಂತ ನನಗೆ ಈ ರೀತಿ ಹಚ್ಕೊಂಡು ತಿನ್ನೋದಕ್ಕೆ ಇಷ್ಟ. ಹಾಗಾಗಿ ಅವಾಗವಾಗ ಮಾಡ್ಕೊಳ್ತಾ ಇರ್ತೀನಿ. ಹೀಗೆ ಈ ಸಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಪೀನಟ್ ಬಟರ್ನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಹೊರ್ಗಡೆ ತಿನ್ನೋದು ಅಷ್ಟು ಸೇ ಹೊರ್ಗಡೆಯಿಂದ ತಂದು ತಿನ್ನೋದು ಅಷ್ಟು ಸೇಫ್ ಸೇಫ್ ಅಲ್ಲ, ಹಾಗೆ ತುಂಬ ಕಾಸ್ಟ್ಲಿನೂ ಸಹ ಇರುತ್ತದು. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಬಿಟ್ರೆ ಯಾವುದೇ ಥರ ಟೆನ್ಷನ್ ಇರೋಲ್ಲ, ಹೇಗೆ ಮಾಡಿರ್ತಾರೋ ಏನೋ ಅನ್ನೋ ಟೆನ್ಷನೇ ಇರೋದಿಲ್ಲ, ಆರಾಮ್ಸೆ ತಿನ್ಬೋದು ಮತ್ತು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ತೀನಿ ನಾನು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ.
ನಾನು ಇಲ್ಲಿ ಒಂದು ಕಪ್ಪಾಗಷ್ಟು ಶೇಂಗಾ ತೊಗೊಂಡಿದ್ದೀನಿ. ಭಾಳಷ್ಟು ತೊಗೊಳಲ್ಲ ನಾನು, ಏನಕ್ಕೆ ಅಂದರೆ ಒಂದು ವಾರಕ್ಕಾಗೋಷ್ಟು ಇಲ್ಲಾಂದರೆ ಒಂದು ಹದಿನೈದು ದಿವ್ಸಕ್ಕಾಗೋಷ್ಟು ಮಾಡ್ಕೊತೀನಿ ಅಷ್ಟೇ. ಜಾಸ್ತಿ ಮಾಡಿ ಸ್ಟೋರೇಜ್ ಮಾಡ್ಕೊಳೋದಿಲ್ಲ. ನಾನು ಹುರ್ಕೊಳ್ತಾ ಇದ್ದೀನಿ. ಉರಿ
ಕಡಲೆ ಬೀಜ ಇಷ್ಟು ಹುರಿದ್ರೆ ಸಾಕು. ಇದು ಸ್ವಲ್ಪ ಆರೋ ತನಕ ಬಿಡಬೇಕು. ಹಾಗೆ ಚೆನ್ನಾಗಿ ಹುರಿದಿದೆ ಇದು, ಸ್ವಲ್ಪ ಆರಲಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ ನಾನು.
ಶೇಂಗಾನ ಹುರಿಯಬೇಕಾದ್ರೆ ಉರಿ ಮಾತ್ರ ಸಿಮ್ಮಲ್ಲೇ ಇರಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ. ಸೀದೋದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಶೇಂಗಾದ ಸಿಪ್ಪೆ ಎಲ್ಲ ತೆಗೆದು ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೋಬೇಕು. ಒಂದು ಸಲ ಆಫು ಆನು ಆಫ್ ಆನ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಅವಾಗ ಮಾತ್ರ ಚೆನ್ನಾಗಿ ಬರುತ್ತೆ. ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಚೂರು ಚೂರೇ ಹಾಕ್ಕೋಬೇಕು. ಹಾಗೆ ಮಾಡ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು Peanut butter ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye.